ಕೃಷ್ಣಮೂರ್ತಿ ಅಣ್ಣ ಅವರು ಒಂದು ಅದ್ಭುತವಾದಂತ ಸಹಾಯವನ್ನು ಮಾಡಿದ್ದಾರೆ ಎಷ್ಟು ಖರ್ಚಾಗುತ್ತೆ ಆದ್ರೆ ಒಂದ್ ರೂಪಾಯಿನೂ ಅವ್ರು ತಗೊಂಡಿಲ್ಲ ನನ್ನ ಹತ್ರ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ಬಿಡಿದಾನೆ ನಿನ್ನ ಕೆಲಸ ನೀನ್ ಫಲ ಫಲ ನನಗ್ ಬಿಡು ಅಂತ ನಂದಿರ ಜೀವಗಳು ಖುಷಿ ಖುಷಿ ಆ ಅಯ್ಯಾರ್ಶ್ರಮಕ್ಕೂ ಒಂದು ಬೆಲೆ ಬೆಲೆ ಎಲ್ಲಾ ಬರೋದು ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ ನನ್ಗೆ ಕೃಷ್ಣಮೂರ್ತಿ ಅಣ್ಣವರು ಒಂದು ಅದ್ಭುತವಾದಂತ ಸಹಾಯವನ್ನ ಮಾಡಿದ್ದಾರೆ ಸೊ ಐ ಕ್ಲೈಟ್ ನೀವು ನೋಡ್ತಾ ಇದ್ರೆ ನಮ್ಮ ಕ್ಲೈಟ್ ಈಗ ನಮ್ಮ ಜನಸ್ನೇಹಿ ನಿರಾಶ್ರಿತ ಆಶ್ರಮ ಶುರುವಾಗಿರೋದ್ರಿಂದ ಇಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ ಜೊತೆಗೆ ಇಲ್ಲಿ ಸಾವಿರಾರು ಜನ ನಿರಾಶ್ರಿತರಿಗೆ ಸಹಾಯ ಆಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಕೃಷ್ಣಮೂರ್ತಿ ಅಣ್ಣವರು ಬರೋಬರಿ ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ ಅಷ್ಟನ್ನು ಕೂಡ ಉಚಿತವಾಗಿ ಅವರ ಅವರ ಸ್ನೇಹಿತರನ್ನ ಕಲಿಸಿ ಮಾಡಿಕೊಟ್ಟಿದ್ದಾರೆ ಸೊ ಇದು ಎಷ್ಟು ಖರ್ಚು ಆಗುತ್ತೆ ಅಣ್ಣ ಮೊದಲನೇದಾಗಿ ಕೃಷ್ಣಮೂರ್ತಿ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಸರ್ ನಾವು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಅವ್ರ ಜೊತೆ ಈ ದೇವಸ್ಥಾನ ಆಗ್ಲಿ ಒಂದು ಬಡವರಾಗ್ಲಿ ಇಲ್ಲ ಇತರ ಸೇವೆಗಳಿಗೆ ಆಶ್ರಮಗಳಿಗೆ ಸ್ಪಂದಿಸ್ತಾರೆ ಅದ್ರಲ್ಲೂ ಈ ಕೊಡ್ಬೇಕು ಕೊಡಬಾರ್ದು ಅನ್ನೋ ಏನಿಲ್ಲ ಕಷ್ಟ ಅನ್ನೋದ್ರ ಇದ್ರೆ ಇದ್ರಲ್ಲಿ ಸ್ಪಂದಿಸಿ ಇದ್ ಮಾಡ್ತಾರೆ ಅವರು ಸೊ ಜನ ಆಶ್ರಮದ ಬಗ್ಗೆ ಅವ್ರು ಏನ್ ಹೇಳಕ್ ಇಷ್ಟ ಪಡ್ತಾರೆ ಇವಾಗ ನೀವು ಸೋಲಾರ್ ಲೈಟು ಜ ವಯಸ್ಸಾದವರು ಆಗ್ಲಿ ಮತ್ತೆ ಅಂಗವಿಕಲರ ಥರ ಆಗಲಿ ಅವ್ರಿಗೆ ಈ ಥರ ಬೇಕು ಅಂತ ನೀವು ಹೇಳಿ ಒಂದು ಮಾತು ಹೇಳಿದಕ್ಕೆ ಸರಿ ತಗೊಂಡೋಗಿ ಹಾಕಿ ಉಪಯೋಗ ಆಗಲಿ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಸುಮಾರು ಒಂದು ಎರಡು ಎರಡೂವರೆ ಲಕ್ಷ ಆಗುತ್ತೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಆಗುತ್ತೆ ಬಟ್ ಆದರೆ ಒಂದು ರೂಪಾಯಿನೂ ಅವ್ರು ತಗೊಂಡಿಲ್ಲ ನನ್ನ ಹತ್ರ ಉಚಿತವಾಗಿ ಇಲ್ಲಿ ತಂದು ಹಾಕೊಟ್ಟಿದ್ದಾರೆ ಸೊ ಅವ್ರಿಗೆ ನನ್ನ ಕಡೆಯಿಂದ ಹೃದಯ ಪೂರ್ವಕವಾಗಿ ಧನ್ಯವಾದಗಳು ಆಮೇಲೆ ಅವರೊಂದ್ ಮಾತಿಗೆ ಬೆಲೆ ಕೊಟ್ಟು ನೀವು ಬಂದು ಎರಡು ದಿನ ಇದಕ್ಕೆ ಕಂಪ್ಲೀಟ್ ಆಗಿ ಕೆಲಸ ಮಾಡಿದೀರ ಕಲೆಕ್ಷನ್ ಮಾಡ್ಕೊಟ್ಟಿದ್ರಾ ನಿಮ್ಗೂ ದೇವ್ರು ಚೆನ್ನಾಗಿರ್ಲಿ ಆ ನೂರು ವರ್ಷ ಆಯುಷ್ ಆರೋಗ್ಯ ಕೊಡ್ಲಿ ಆ ಕೃಷ್ಣಮೂರ್ತಿ ಸರ್ ಬಗ್ಗೆ ತಾವೇ ಹೇಳ್ತೀರಾ ಅಂದ್ರೆ ಅವರು ಅವ್ರ ಮನಸ್ಸಲ್ಲಿರೋ ಒಂದು ಆಲೋಚನೆ ಪ್ರಕಾರ ಹೋದ್ರೆ ಅವ್ರು ಯಾವಾಗ್ಲೂ ಒಳ್ಳೆ ರೀತಿಯಲ್ಲೇ ಯೋಚನೆ ಮಾಡೋದು ಅವರು ಬಡವರಾಗ್ಲಿ ದೇವಸ್ಥಾನಗಳಾಗಲಿ ನಿರಾಶ್ರಿತ ಯಾವುದೇ ಆಶ್ರಮಗಳಾಗ್ಲಿ ಅವರಲ್ಲಿರೋ ಮನಸ್ಸು ಅದೇ ಥರನೇ ಸ್ಪಂದಿಸುತ್ತೆ ಅವರಿಗೆ ಅವ್ರು ತುಂಬಾ ಒಳ್ಳೆಯವರು ಅವರು ಥ್ಯಾಂಕ್ ಯು ನಮ್ಮ ಒಂದು ಆಶ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು ನೋಡಿರೋ ಪ್ರಕಾರ ಸ್ನೇಹ ಆಶ್ರಮ ಅನ್ನೋದು ಅದೊಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಇಲ್ಲಿರುವಂತ ಬಡವ್ರ ಬಗ್ಗೆ ಯಾವಾಗಲೂ ಚೆನ್ನಾಗಿರ್ಬೇಕು ನಗ್ನಂತ ಖುಷಿ ಖುಷಿಯಾಗಿರಬೇಕು ಅದೊಂದೇ ನಾನು ಕೇಳ್ಕೊಳ್ಳೋದು ಸೊ ಇಲ್ಲಿ ನೋಡ್ತಾ ಇದ್ದೀರಾ ಕೆಲಸ ಯಾವ ತರ ನಡೀತಾ ಇದೆ ಕೆಲಸ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಬೇಗ ಭಗವಂತ ಇನ್ನ ಶಕ್ತಿ ಕೊಟ್ಟು ಇನ್ನ ಬೇಗ ಬೇಗ ಕೆಲಸ ಆಗ್ಲಿ ಅಲ್ಲಿರೋ ಚಿಕ್ಕ ಗೂಡಿಂದ ದೊಡ್ಡ ಗೂಡಿಗ್ ಜನ ಬರ್ಬೇಕು ಆ ಜನ ಯಾವ ನಗ್ನಗ್ತಾ ಖುಷಿ ಖುಷಿಯಾಗಿರ್ತಾರೆ ಇದನ್ನೇ ನಾವು ಬಯಸ್ತಾ ಇರೋದು ನೋಡಿ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಕರ್ನಾಟಕ ನೊಂದಿರೋ ಜೀವಗಳು ಖುಷಿ ಖುಷಿ ಪಟ್ರೇನೆ ಆಶ್ರಮಕ್ಕೂ ಒಂದು ಬೆಲೆ ಬೆಳೆ ಎಲ್ಲ ಬರೋದು ಸೊ ಜನ ಅದೇ ರೀತಿ ನಮ್ಗೆ ಸಪೋರ್ಟ್ ಸಹಕಾರ ಕೊಡ್ಬೇಕು ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ ಕೃಷ್ಣಮೂರ್ತಿ ಸರ್ ಅವರಿಗೆ ದಯವಿಟ್ಟು ಧನ್ಯವಾದಗಳನ್ನ ತಿಳಿಸಿ ಇವತ್ತಿನ ಕಾಲದಲ್ಲಿ ಒಂದೊಂದು ರೂಪಾಯಿಯೂ ಕೂಡ ತುಂಬಾ ಕಷ್ಟ ಇದೆ ಬಟ್ ಆದರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ನನಗೆ ಇಲ್ಲಿಗೆ ಬೇಕಾದಂತ ಮುಖ್ಯವಾಗಿ ಲೈಟಿನ ವ್ಯವಸ್ಥೆ ಬೇಕೇ ಬೇಕು ಅದನ್ನ ಮಾಡ್ಕೊಟ್ಟಿದ್ದಾರೆ ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ನಮ್ಮ ಮೇಲೆ ಇಟ್ಟಿರುವ ನಿಮ್ಮ ನೀವಿಟ್ಟಿರ್ತಕ್ಕಂಥ ನಂಬಿಕೆಯನ್ನ ಯಾವತ್ತೂ ಉಳಿಸ್ಕೊಂತೀವಿ ಶನೇಶ್ವರ ಒಳ್ಳೆ ನಮಸ್ಕಾರ ನಿಮ್ಮ ಕೈಲಾಲ ಸಹಾಯವಾಣಿ ಮಾಡಿ ನಮಸ್ಕಾರ ನಾನು ನನ್ನ ಮನಸ್ಸು ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ ಮೈ ಮೀನ್